ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸಾಗರ್ ಕ್ರೇಜಿ ಮಾತಾಡ್ತಿದ್ದೀನಿ. ಸೊ ಯಾರು ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡಿ, ಕೊನೆಯವರೆಗೂ ನೋಡಿ. ತುಂಬ ದಿನದಿಂದ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗೂ ನಾನು ಮತ್ತು ನನ್ನ ಫ್ಯಾಮಿಲಿ ಇವತ್ತು ಹೋಗಿದ್ದು ನಮ್ಮ ದೊಡ್ಡಬಳ್ಳಾಪುರದಲ್ಲಿರುವಂಥ ಶ್ರೀ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಜೊತೆಗೆ ಇವತ್ತು ಚಂಪಾಷಷ್ಠಿ ಹಬ್ಬ ಇರುವುದರಿಂದ ದೇವಸ್ಥಾನವು ತುಂಬ ವಿಜೃಂಭಣೆಯಿಂದ ಕೂಡಿತ್ತು. ನಾನು ಆಗಲೇ ಹೇಳಿದಂಗೆ ಇವತ್ತು ಚಂಪಾಷಷ್ಠಿ ಇರುವುದರಿಂದ ಬೆಳಗ್ಗೆ 5 ಗಂಟೆಯಿಂದಲೇ ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕ ಹಾಗೂ ವಿಶೇಷ ಅಲಂಕಾರಗಳು ಹಾಗೂ ಪೂಜಾ ಕಾರ್ಯಕ್ರಮಗಳೆಲ್ಲ ನಡೀತಿದ್ವು ಒಳಗಡೆ. ಸರಿ ಅಂದ್ಬಿಟ್ಟು ನಾನೇನು ಮಾಡಿದೆ, ನನ್ನ ಫ್ಯಾಮಿಲಿಗೆಲ್ಲ ಹೇಳ್ಬಿಟ್ಟು ಜನ ರಶ್ ಇದ್ದಾರೆ ಇಲ್ಲಿ ಎಂಟ್ರೆನ್ಸಲ್ಲಿ, ಸೊ ಆಮೇಲೆ ಹೋಗಿ ದರ್ಶನ ಮಾಡೋಣ. ಇವಾಗ ಮೊದಲು ಹೋಗ್ಬಿಟ್ಟು ನಾವು ಮುದ್ದು ನಾಗಮ್ಮ ಅಂತ ಅಲ್ಲಿ ಒಂದು ಹುತ್ತ ಇದೆ, ಅಲ್ಲಿ ಹೋಗಿ ನಾವು ಪೂಜೆ ಮಾಡ್ಕೊಂಡು ಬಂದ್ಬಿಡೋಣ ಅಂದ್ಬಿಟ್ಟು ನಾವು ಹೋಗಿದ್ದೆ ಶ್ರೀ ಮುದ್ದು ನಾಗಮ್ಮನ ದೇವಸ್ಥಾನಕ್ಕೆ. ಸೊ ಅಲ್ಲಿಗೆ ಬಂದ್ವಿ. ಅಲ್ಲಿಗೆ ಬಂದಾದ್ಮೇಲೆ ಮುದ್ದು ನಾಗಮ್ಮನ ದೇವಸ್ಥಾನ ಹತ್ರ ನೋಡ್ತೀವಿ, ಅಲ್ಲೂ ಸಹ ಫುಲ್ಲು ರಶ್ ಇತ್ತು. ಸೊ ಇನ್ನೇನಪ್ಪ ಮಾಡೋದು ಅಂದ್ಬಿಟ್ಟು ನಾವಿನ್ನೇನು ಮಾಡಿದ್ವಿ, ಮತ್ತು ಅಲ್ಲಿಂದ ನಾಗರಕಲ್ಲುಗಳಿಗೆಲ್ಲ ಭಕ್ತಾದಿಗಳೆಲ್ಲ ಪೂಜೆ ಮಾಡ್ತಾಯಿದ್ವು. ಸರಿ ಅಂದ್ಬಿಟ್ಟು ನಾವು ಕೂಡ ಸೇರ್ಕೊಂಡು ಪೂಜೆ ಎಲ್ಲ ಮಾಡಿ ದೇವರ ಕೃಪೆಗೆ ನಾವು ಕೂಡ ಪಾತ್ರವಾದ್ವಿ. ಆಗ್ಬಿಟ್ಟು ಅಲ್ಲೆಲ್ಲ ಪೂಜೆ ಎಲ್ಲ ಮಾಡ್ಕೊಂಡು ಹಾಲೆಲ್ಲ ನಾವು ಹಾಕಿ ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದೆ ಎಂಟ್ರೆನ್ಸ್ಗೆ. ಸೊ ಎಂಟ್ರೆನ್ಸಿಗೆ ಬಂದ್ವಿ. ಸರಿ ಅಂದ್ಬಿಟ್ಟು ನೋಡಿದ್ವಿ, ಫುಲ್ ಬಿಸಿಲು ಬೇರೆ ಇತ್ತು. ಆ ಬಿಸಿಲು ಅಯ್ಯಪ್ಪ ಸ್ವಾಮಿ ಭಗವಂತ. ಸರಿ ಆಮೇಲೆ ಇನ್ನೇನಪ್ಪ ಮಾಡೋದು ಅಂದ್ಬಿಟ್ಟು ದರ್ಶನಕ್ಕೆ ಹೊರಟು ಬಿಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಧರ್ಮದರ್ಶನ ಅಂತ ಒಂದು ಇದಿತ್ತು, ಅಲ್ಲಿ ಹೋಗಿ ವಿಚಾರಿಸಿದ್ವಿ. ಅಲ್ಲಿ ವಿಚಾರಿಸಿ ಇಲ್ಲಿ ಕಡೆಯಿಂದ ಹೋಗ್ಬೇಕು ಅಂದ್ರೆ 50 ರೂಪಾಯಿ ಕೊಡಬೇಕು ಅಂದರು. ಸರಿ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಯಾವುದು ಬೇಡ ಅಂದ್ಬಿಟ್ಟು ಇನ್ನೊಂದು ನಾರ್ಮಲ್ ಲೈನಿಗೆ ಬಂದ್ವಿ. ಸರಿ ಅಂದ್ಬಿಟ್ಟು ಇನ್ನೇನು ಮಾಡಿ ನಾವು ಕೂಡ ಲೈನಲ್ಲಿ ನಿಂತ್ಕೊಂಡಿದ್ವಿ. ಯಾವಾಗ ದರ್ಶನ ಆಗುತ್ತೋ ಅಂತ ಕಾಯ್ತಾ ಇದ್ವಿ. ಆ ಜನ ಅಪ್ಪ ಸಾಗರನೇ ಸೇರಿತು ನಮ್ಮ ಅಪ್ಪನಿಗೆ. ನೋಡೋದು ನೀವು ನೋಡ್ತಾ ಇದ್ದೀರಲ್ಲ ಜನ ಅಪ್ಪಪ್ಪ ಅಂದ್ಬಿಟ್ಟು. ಆಮೇಲೆ ಯಾವಾಗ ನಾವು ಏನೋ ದರ್ಶನ ಮಾಡ್ತೀವೋ ಅನ್ನಂಗೆ ಆಗ್ಬಿಟ್ಟಿತ್ತು. ಸೊ ಇನ್ನೇನಪ್ಪ ಮಾಡೋದು ಅಂದ್ಬಿಟ್ಟು ಆಮೇಲೆ ಇನ್ನೊಂದು ಏನಪ್ಪ ಇಲ್ಲಿ ಅಂದರೆ, ಸಾಮಾನ್ಯವಾಗಿ ಚಂಪಾಷಷ್ಠಿ ಇರುವುದರಿಂದ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಪೂಜೆಗಳು ನಡೆದೇ ನಡೀತವೆ. ಸರಿ ಅಂದ್ಬಿಟ್ಟು ಸ್ವಲ್ಪ ಹಂಗೆ ಮುಂದೆ ಬಂದ್ವಿ. ಅಲ್ಲೊಂದು ದೇವರಿತ್ತು, ಮುಕ್ಕೊಂಡ್ವಿ. ಆಮೇಲೆ ನೋಡಿದ್ರೆ ಅದು ಘಾಟಿ ಸುಬ್ರಹ್ಮಣ್ಯಗೆ ಮೂಲ ದೇವರಿದು. ಸರಿ ಅಂದ್ಬಿಟ್ಟು ಅಲ್ಲೂ ಕೈ ಮುಕ್ಕೊಂಡು ಅಲ್ಲಿಂದ ಹೊರಟ್ವಿ. ಇಲ್ಲಿ ಒಳಗಡೆಗೆ ಬರ್ತೀವಿ, ಇಲ್ಲಿ ಜನ ಅಪ್ಪ ಪಿದಾ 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 ಅಂತಾರೆ. ನನಗಂತೂ ತುಂಬ ಖುಷಿ ಆಗೋಯ್ತು. ಆಮೇಲೆ ಸರಿ ಇನ್ನೇನಪ್ಪ ಮಾಡೋದು ಅಂದ್ಬಿಟ್ಟು ಹೋದ್ವಿ. ಆಮೇಲೆ ಕೊನೆಗೆ ಅಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಅಷ್ಟು ಜನ ರಶ್ ಇತ್ತು. ಸೊ ಆಮೇಲೆ ಬಂದು ಯಾಕೋ ಮನ್ಸು ಒಪ್ಪಲಿಲ್ಲ. ಇಲ್ಲಿಂದಲೇ ಸ್ವಲ್ಪ ಝೂಮ್ ಮಾಡಿ ವಿಡಿಯೋ ಎಲ್ಲ ತೆಗೆದೆ. ಅವಾಗ ಸ್ವಲ್ಪ ಸಮಾಧಾನ ಆಯಿತು, ಸ್ವಲ್ಪ ಕಾಣಿಸ್ತು. ಸರಿ ಅಂದ್ಬಿಟ್ಟು ಮನ್ಸಿಗೆ ಸ್ವಲ್ಪ ನೆಮ್ಮದಿ ಆಯಿತು. ಆದಮೇಲೆ ಏನು ಮಾಡೋದು, ಸರಿ ಇನ್ನೇನು ಇಲ್ಲೆಲ್ಲ ದರ್ಶನ ಎಲ್ಲ ಆಯ್ತಲ್ಲ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಈಚೆಗೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಹೊರಟಾದ್ಮೇಲೆ ಇಲ್ಲಿ ಬಂದು ಇಲ್ಲಿ ನಾಗರದ್ದು ಇದ್ದಿತ್ತು, ಇಲ್ಲೂ ಕೂಡ ಬಂದು ಇಲ್ಲೆಲ್ಲ ಮುಕ್ಕೊಂಡು ಸ್ವಾಮಿದೆಲ್ಲ ಪೂಜೆ ಅದೆಲ್ಲ ನೋಡ್ಕೊಂಡು ಇಲ್ಲಿಂದ ಈಚೆ ಹೊರಟ್ವಿ. ಹೊರಟಾದ್ಮೇಲೆ ಇಲ್ಲಿ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಮಾಮೂಲಿ ಅಂತ ತಗೊಳಂಗಿಲ್ಲ ತಗೊಳ್ಳಿ ಅನ್ನೋದೆಲ್ಲ ಇರುತ್ತೆ ಇಲ್ಲಿ. ಎಲ್ಲ ತಗೊಂಡೆಲ್ಲ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಬರ್ಬೇಕಾದ್ರೆ ಇಲ್ಲಿ ದಾಸಯ್ಯರು ಬೇರೆ ಇದ್ರು, ಅಲ್ಲಿ ಅವ್ರು ಬೇರೆ ಆಶೀರ್ವಾದ ಮಾಡಿದ್ರು. ಎಲ್ಲ ಮಾಡ್ಕೊಂಡು ಆಮೇಲೆ ಈಚೆ ಬಂದ್ವಿ. ಬಂದಾದ್ಮೇಲೆ ತುಂಬ ಬೆಳಗಿನ ತಿಂಡಿ ಬೇರೆ ತಿಂದಿರಲಿಲ್ಲ, ಪ್ರಸಾದ ಎಲ್ಲ ಕೊಡ್ತಾ ಇದ್ರಲ್ಲ, ಸೊ ಪ್ರಸಾದ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಬಂದರೆ ಇಲ್ಲಿ ಸ್ವಾಮಿದು ಇಲ್ಲೇನೋ ನಡೀತಿತ್ತು, ಸ್ವಲ್ಪ ಎಲ್ಲ ನಡೆದು ಸ್ವಲ್ಪ ಸೈಲೆಂಟ್ ಆಯಿತು. ಅಲ್ಲಿ ನೋಡಿದ್ರೆ ನಾಗರದಿಲ್ಲ ಇತ್ತು. ತುಂಬ ಖುಷಿ ಆಯಿತು ನೋಡಿ, ತುಂಬ ನೆಮ್ಮದಿ ಆಯಿತು ಮನಸ್ಸಿಗೆ ಅಯ್ಯಪ್ಪನ ನೋಡಿದ್ಮೇಲೆ ನನಗೆ.
ಸರಿ ಅಂದ್ಬಿಟ್ಟು ಇಲ್ಲಿ ಇನ್ನೊಂದು ಏನು ಅಂದರೆ, ಹಾಗೆ ಇಲ್ಲಿ ನಾಗಾರಾಧನೆಗೆ ಪ್ರಸಿದ್ಧವಾಗಿರುವ ಘಾಟಿ ಕ್ಷೇತ್ರದಲ್ಲಿ ಚಂಪಾಷಷ್ಠಿ ಇರುವ ಅಂಗವಾಗಿ ಬೆಳಗ್ಗೆ ಅಭಿಷೇಕ ಹಾಗೂ ಮಹಾಮಂಗಳಾರತಿ ಸಹ ನಡೆದಿದೆ ಇಲ್ಲಿ. ಆಮೇಲೆ ಪ್ರಸಾದ ವಿನಿಯೋಗ ಕೂಡ ಇತ್ತಲ್ಲ. ಸರಿ ಅಂದ್ಬಿಟ್ಟು ನಾವು ಕೂಡ ಪ್ರಸಾದ ತಿನ್ನ ಅನ್ಕೊಂಡು ಹೋಗೋಣ ಮನೆ ಕಡೆ ಅಂದ್ಬಿಟ್ಟು ಇಲ್ಲಿಂದ ಹೊರಟ್ವಿ. ಹೊರಟಾದ್ಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ಫೋಟೋ ಬೇರೆ ಇತ್ತು, ತುಂಬ ಖುಷಿ ಆಯಿತು. ಅದನ್ನು ಕೂಡ ನಾವು ನೋಡ್ಕೊಂಡು ಹೊರಟ್ವಿ. ಯಾಕಂದರೆ ಬೆಳಗಿಂದ ಸಹ ನಾವು ತಿಂಡಿ ಸಹ ತಿಂದಿರಲಿಲ್ಲ, ಅಷ್ಟು ಹೊಟ್ಟೆ ಹಸಿತಿತ್ತು ನನಗೆ. ಹಂಗೆ ಇಲ್ಲಿ ಬಂದಿದ್ದ ತಕ್ಷಣ ಅದೇನು ಹೇಳ್ತಾರೆ, ಅನ್ನಂ ಪರಂ ಬ್ರಹ್ಮಾಣೆ ಅನ್ನಂಗೆ ಇಲ್ಲಿ ಏನು ಪಾಯಸ ಮತ್ತು ಪಲಾವೆಲ್ಲ ಕೊಟ್ಟರು. ತಗೊಂಡು ಇಲ್ಲಿಂದ ಹೊಟ್ಟೆ ತುಂಬ ತಿಂದು ಇಲ್ಲಿಂದ ನಾವು ಈಚೆ ಹೊರಗಡೆ ಬಂದ್ವಿ. ಇಲ್ಲೂ ಕೂಡ ಜನ ಸಾಗರ ಇತ್ತು. ಸರಿ ಅಂದ್ಬಿಟ್ಟು ನೋಡ್ಕೊಂಡು ಇನ್ನೇನು ನಾವು ಮನೆ ಕಡೆ ಹೊರಡೋಣ ಅಂತ ಹೊರಟಿದ್ವಿ. ಇಲ್ಲಿ ಲೈನಲ್ಲಿ ನೋಡಿದ್ರೆ ಜನ ಸಾಗರ ಇನ್ನೂ ನಿಂತಿತ್ತು. ಅಷ್ಟರಲ್ಲಿ ಟೈಮೇ 4 ಗಂಟೆ ಆಗಿತ್ತು. ಇವರೆಲ್ಲ ಯಾವ ದರ್ಶನ ಪಡಿತಾರಪ್ಪ ಅನ್ಕೊಂಡು ಇಲ್ಲಿಂದ ನಾವು ಬಂದು ಮತ್ತೆ ಅಪ್ಪನ ಇನ್ನೊಂದ್ಸತಿ ನೋಡಬೇಕು ಅನ್ಸ್ತು. ಕಣ್ ತುಂಬ ನೋಡ್ಕೊಂಡು ನಮ್ಮ ಅಪ್ಪನ್ನ ಇಲ್ಲಿ ಕೈ ಮುಗ್ದು ಇಲ್ಲಿಂದ ಹೊರಟ್ವಿ ಸ್ನೇಹಿತರೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತೆ ಇಲ್ಲಿನ ವಿಶೇಷತೆ ಏನು ಅಂದರೆ, ಕುಕ್ಕೆಗೆ ತೆರಳಲು ಸಾಧ್ಯವಾಗದ ಭಕ್ತಾದಿಗಳು ಶ್ರೀ ಘಾಟಿ ಕ್ಷೇತ್ರದಲ್ಲಿಯೇ ನಾಗರಾಧನೆ ಮಾಡಿ ತಮ್ಮ ಇಷ್ಟಾರ್ಥ ನೆರವೇರಿಸುವಂತೆ ದೇವರಲ್ಲಿ ಪ್ರಾರ್ಥಿಸುತ್ತಾರೆ. ನಾಗರಕಲ್ಲಿಗೆ ಪೂಜೆ ಎಲ್ಲ ಮಾಡಿ ಸಲ್ಲಿಸಿ ಸ್ವಾಮಿಯ ದರ್ಶನ ಇಲ್ಲಿಂದನೇ ಪಡೆಯುತ್ತಾರೆ. ಸೊ ಇದು ಸತ್ಯನೇ. ಏಕೆ ಅಂದರೆ ಇದು ನನಗೆ ಆಗಿನ ಕಾಲದವರು ನಮ್ಮ ತಾತ ಅಜ್ಜಿ ನನಗೆ ಹೇಳಿರೋ ಕಿವಿ ಮಾತಿದು. ಇದು 100ಕ್ಕೆ 100 ಸತ್ಯ. ಇದು ನಾನು ಕೇಳಂಥ ಒಂದು ಮಹಿಮೆನೇ ಇದು. ಸೊ ಹಂಗಾಗಿ ನಾನು ಕೂಡ ಹೇಳಿದ್ದೀನಿ. ದಯವಿಟ್ಟು ಏನಾದರೂ ತಪ್ಪಿದರೆ ಕ್ಷಮಿಸಿ. ಮತ್ತು ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.